ಕಿಡ್ನಿ ಆರೋಗ್ಯ ಸಂರಕ್ಷಣೆ ಹೇಗೆ ಮಾಡ್ಕೋಬೇಕು ಮತ್ತು ಅದರದ್ದು ಮುಂಜಾಗ್ರತಾ ಕ್ರಮಗಳೇನೇನು?
ಟೈಪ್ 2 ಡಯಾಬಿಟಿಸ್ ಮೆಲಿಟಸ್ ಬರೋದಕ್ಕೆ ಮುಂಚೆ ನೀವು ಕೆಲವು ಇದು ತೊಗೊಂಡ್ರೆ, ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್, ಫಸ್ಟ್ ಶುಗರೇ ಬಂದಿಲ್ಲ ಅಂದರೆ that is the best thing. And early ಸ್ಟೇಜಸಲ್ಲಿ diagnose ಮಾಡಬೇಕು. ಫಸ್ಟ್ ಡಯಾಗ್ನೋಸೇ ಆಗ್ತಾ ಇಲ್ಲ. ಕಿಡ್ನಿ ಫೇಲಿಯರ್ ಬಂದರೆ ಹೆವಿ ಆ್ಯನಿಮಲ್ ಪ್ರೋಟೀನ್ ತೊಗೊಳೋದು ಪ್ರಾಬ್ಲಮ್.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ನ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಡಾಕ್ಟರ್ ದಿಲೀಪ್ ರಂಗರಾಜನ್, ಖ್ಯಾತ ನೆಫ್ರಾಲಜಿಸ್ಟ್ ತಜ್ಞರು. ಮೂತ್ರಪಿಂಡ ಆರೋಗ್ಯದ ವಿಚಾರಕ್ಕೆ ಬಂದಾಗ ಸರ್, ನಾವು ಸೇವಿಸ್ತಕ್ಕಂಥ ಆಹಾರ, ವೈವಿಧ್ಯಮಯ ಆಹಾರ ಕೂಡ ಮೂತ್ರಪಿಂಡ ಆರೋಗ್ಯದಲ್ಲಿ ಪ್ರಮುಖ ಕಾರ್ಯನಿರ್ವಹಿಸುತ್ತೆ ಅಂತ ಕೇಳಲ್ಪಟ್ಟಿದ್ದೀವಿ. ಸೊ ಕಿಡ್ನಿ ಆರೋಗ್ಯ ಸಂರಕ್ಷಣೆ ಹೇಗೆ ಮಾಡ್ಕೋಬೇಕು ಮತ್ತು ಅದರದ್ದು ಮುಂಜಾಗ್ರತಾ ಕ್ರಮಗಳೇನೇನು, ಆರೋಗ್ಯ ವಿಧಾನಗಳೇನು ಅನ್ನೋದ್ರ ಬಗ್ಗೆ ನಮಗೆ ವೀಕ್ಷಕರಿಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ತುಂಬ ಇಂಪಾರ್ಟೆಂಟ್ ಕ್ವೆಶನ್ ಇದು. First, prevention is better than cure. So ಈಗ ನಾನು ಹೇಳಿದ ಪ್ರಕಾರ type 2 diabetes mellitus. So type 2 diabetes mellitus ಬರೋದಕ್ಕೆ ಮುಂಚೆ ನೀವು ಕೆಲವು ಇದು ತೊಗೊಂಡ್ರೆ, ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸ್, ಫಸ್ಟ್ ಶುಗರೇ ಬಂದಿಲ್ಲ ಅಂದರೆ that is the best thing.
Okay sir.
So lifestyle modification ಮಾಡಬೇಕು, ವೆಯ್ಟ್ ಕಮ್ಮಿ ಮಾಡಬೇಕು, ಜಂಕ್ ಫುಡ್ ತೊಗೊಳೋದು ಕಮ್ಮಿ ಮಾಡಬೇಕು, ಸೊ ರೆಗ್ಯುಲರ್ ಎಕ್ಸಸೈಸ್ ಮಾಡಬೇಕು.
ಹಾಂ ಸರ್.
ಎಲ್ಲ ಮಾಡಿ, especially family history of diabetes ಇದ್ದರೆ, ಈಗ 25-30 ವರ್ಷಗೆಲ್ಲ ಶುಗರ್ ಬಂದ್ಬಿಡುತ್ತೆ ಜನಗಳಿಗೆ.
ಹಾಂ ಸರ್. ಹ್ಞೂ ಹ್ಞೂ
ಸೊ ಅದು ಕೇರ್ಫುಲ್ಲಾಗಿ ನೋಡ್ಕೋಬೇಕು. ನಂಬರ್ 2, ಡಯಾಬಿಟಿಸ್ ಬಂದ ಮೇಲೆ ಶುಗರ್ ನಾನು ಮುಂಚೆ ಹೇಳಿದ ಪ್ರಕಾರ ಚೆನ್ನಾಗಿ ಕಂಟ್ರೋಲ್ ಇಟ್ಕೋಬೇಕು. HbA1c ತುಂಬ ಕಂಟ್ರೋಲ್ ಲೆವೆಲಲ್ಲಿ ಇಟ್ಕೋಬೇಕು. ಬ್ಲಡ್ ಪ್ರೆಷರ್ ಇದೆಯಾ ಅಂತ ಚೆಕ್ ಮಾಡಿಬಿಟ್ಟು ಬ್ಲಡ್ ಪ್ರೆಷರ್ ಚೆನ್ನಾಗಿ ಕಂಟ್ರೋಲ್ ಇಟ್ಕೋಬೇಕು. ಸ್ಮೋಕಿಂಗ್ ಇದ್ದರೆ ಸ್ಮೋಕಿಂಗ್ ಬಿಡಬೇಕು. ಆ್ಯಂಡ್ ಎರ್ಲಿ ಸ್ಟೇಜಸಲ್ಲಿ ಡಯಾಗ್ನೋಸ್ ಮಾಡಬೇಕು. ಫಸ್ಟ್ ಡಯಾಗ್ನೋಸೇ ಆಗ್ತಾ ಇಲ್ಲ ತುಂಬ ಜನಗಳಿಗೆ.
ಹ್ಞೂ ಹ್ಞೂ
ಸೊ ಸ್ಟೇಜ್ 1, ಸ್ಟೇಜ್ 2 ಅಲ್ಲಿ ನಮಗೆ ಗೊತ್ತಿದ್ದರೆ ಅದು ಕೆಲವು ಮೆಡಿಸಿನ್ಸ್ ಕೊಟ್ಬಿಟ್ಟು, ಈಗ ಎಸ್ಪೆಷಲಿ ಡಯಾಬಿಟಿಸ್ಗೆ 2 or 3 medicines ಬಂದಿರೋದು. ಸೊ ಅದು ಎರ್ಲಿ ಸ್ಟೇಜಲ್ಲೇ ಸ್ಟಾರ್ಟ್ ಮಾಡಿದ್ರೆ ಅದು ಪ್ರೋಗ್ರೆಸ್ ಆಗೋದು ಸ್ವಲ್ಪ ತಡಿಬೋದು.
ಸರ್.
ಸ್ಮೋಕಿಂಗ್ ಬಗ್ಗೆ ಹೇಳಿದ್ದೀನಿ. ಆಹಾರ, ಸಪೋಸ್ ಕಿಡ್ನಿ ಫೇಲಿಯರ್ ಬಂದರೆ ಹೆವಿ ಆ್ಯನಿಮಲ್ ಪ್ರೋಟೀನ್ ತೊಗೊಳೋದು problem. Because heavy animal protein ತೊಗೊಂಡ್ರೆ ಕಿಡ್ನಿ ಅದು ಹ್ಯಾಂಡಲ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸೊ ಮಾಮೂಲಿ ಪರ್ಸನ್ಸ್ ತೊಗೊಂಡ್ರೆ ಪ್ರಾಬ್ಲಮ್ ಇಲ್ಲ, ಬಟ್ ಕಿಡ್ನಿ ಫೇಲಿಯರ್ ಶುರು ಆದಮೇಲೆ ಆ್ಯನಿಮಲ್ ಪ್ರೋಟೀನ್ ಸ್ವಲ್ಪ ಕಮ್ಮಿ ಮಾಡಬೇಕು.
ಹಾಂ, ಅಂದರೆ ಮಾಂಸಾಹಾರ ಸೇವನೆ
ಆ್ಯಂಡ್ ಸಾಲ್ಟ್ ಇಂಟೇಕ್ ಕಮ್ಮಿ ಮಾಡಬೇಕು, ಶುಗರ್ ಐಟಮ್ಸ್ ಕಮ್ಮಿ ಮಾಡಬೇಕು, ಮುಖ್ಯವಾಗಿ salt.
Sir.
And once KidneyFunction ತುಂಬ ಪ್ರೋಗ್ರೆಸ್ ಆಗ್ತಾ ಇದ್ದರೆ ಕಿಡ್ನಿ ಫೇಲಿಯರ್, ನೀರಿನ ಅಂಶ ಸ್ವಲ್ಪ ಕಮ್ಮಿ ಮಾಡಬೇಕು. ತುಂಬ ನೀರು ತೊಗೊಂಡ್ರೇನು ಸೇರಿಕೊಂಡು ಸ್ವಲ್ಪ ಉಸಿರಾಡೋಕೆ ಕಷ್ಟ ಬರೋ ಸಾಧ್ಯ ಇದೆ.
ಹಾಂ ಹಾಂ
ಸೊ ಪ್ರಿವೆಂಟಿವ್ ಆಸ್ಪೆಕ್ಟ್ಸ್ ಇದೆಲ್ಲ.
ಓಕೆ, ಕಿಡ್ನಿ ಹಾನಿಗೊಳಗಾಗದಂತೆ ಈ ಥರ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ಅನುಸರಿಸಿದ್ರೆ ನಮ್ಮ ಮೂತ್ರಪಿಂಡವನ್ನು ಆರೋಗ್ಯಕರವಾಗಿ ಇಟ್ಕೋಬೋದು ಅಂಥೇಳಿ ಉಪಯುಕ್ತ ಮಾಹಿತಿ ಕೊಟ್ಟಿದ್ದಾರೆ ಡಾಕ್ಟರ್ ದಿಲೀಪ್ ರಂಗರಾಜನ್ ಸರ್ ಅವರಿಗೆ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.